ನನ್ನ ಹೆಸರು ಡಾಕ್ಟರ್ ಶಿವಶಂಕರ್ ಅಂತ, ವಿಜ್ಞಾನಿಗಳು, ಕೃಷಿ ವಿಜ್ಞಾನ ಕೇಂದ್ರ ಹಾಸನ. ಇಲ್ಲಿ ನಾನು ಮೊದಲನೇದಾಗಿ ತಮಗೆ ಹೇಳೋಕ್ಕೆ ಏನು ಬಯಸ್ತೀನಿ ಅಂತಂದರೆ, ನಮ್ಮಲ್ಲಿ ಈಗಾಗಲೇ ತರಬೇತಿಯನ್ನು, ಅಣಬೆ ಬೇಸಾಯ ತರಬೇತಿಯನ್ನು ನಾವು ಕೊಡ್ತಾ ಇದ್ದೀವಿ. ಅಣಬೆ ಅನ್ನೋದು ಬಹಳ ಪ್ರಮುಖವಾದಂಥ ಪೋಷಕಾಂಶಗಳುಳ್ಳಂಥ ಒಂದು ಪದಾರ್ಥ, ಸಸ್ಯ ಜಾತಿ ಸೇರ್ಪಟ್ಟಿದ್ದು ಅಂತ ಹೇಳಿದ್ರೆ ತಪ್ಪಾಗಲಾರದು. ಇಲ್ಲಿ ಪ್ರಮುಖವಾಗಿ ಮೂರು ಥರ ಅಣಬೆಗಳನ್ನು ರೈತರ ಲೆವೆಲ್ನಲ್ಲಿ ಬೆಳಿಬೋದು. ಒಂದು ಚಿಪ್ಪಣಬೆ, ಎರಡನೇದು ಮಟ್ಟಣಬೆ ಅಂತೀವಿ, ಮೂರನೇದು ಹಾಲು ಅಣಬೆ ಅಂತೀವಿ. ಇಲ್ಲಿ ರೈತರಿಗೆ ಸುಲಭವಾಗಿ ಬೆಳೆಯುವಂಥ ಅಣಬೆ ಅಂತಂದರೆ ಚಿಪ್ಪಣಬೆ, ಆಯಿಸ್ಟರ್ ಮಶ್ರೂಮು. ಸೊ ನೋಡಿ, ಆಯಿಸ್ಟರ್ ಮಶ್ರೂಮ್ ಬೆಳೆಯೋಕ್ಕೆ ಬೇಕಾದಂಥ ಪರಿಕರಗಳು: ಪ್ಲಾಸ್ಟಿಕ್ ಚೀಲ, ಹನ್ನೆರಡು ಇಂಚು ಅಗಲ, ಹದಿನೆಂಟು ಇಂಚು ಉದ್ದ ಇರೋಂಥ ಒಂದು ಪ್ಲಾಸ್ಟಿಕ್ ಕವರ್ ಇದು. ಜೊತೆಗೆ ಈ ಹುಲ್ಲು ಹುಲ್ಲು ಇದು ನಾವು ಆಲ್ರೆಡಿ ರೆಡಿ ಮಾಡಿದ್ದೀವಿ. ಇದು ಒಂದು ಭತ್ತದ ಹುಲ್ಲು, ಎರಡರಿಂದ ಮೂರು ಇಂಚು ಕಟ್ ಮಾಡಿ ಇದನ್ನು ನೆನೆಸಿ ಬೇಯಿಸಿ ಒಣಗಿಸಿ ಈಗಾಗಲೇ ಈಗ ರೆಡಿ ಇರೋಂಥ ಹುಲ್ಲನ್ನು ರೆಡಿ ಮಾಡಿದ್ದೀವಿ. ರೆಡಿ ಮಾಡಿರೋಂಥ ಹುಲ್ಲು ಇದು. ಇದನ್ನು ನಾವು ಪ್ಲಾಸ್ಟಿಕ್ ಕವರಲ್ಲಿ ತುಂಬ್ತೀವಿ. ಇದು ಅಣಬೆ ಬೀಜ, ಆಯಿಸ್ಟರ್ ಮಶ್ರೂಮ್ದು ಅಣಬೆ ಬೀಜ ಇದು. ಇದನ್ನು ನಾವು ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಜಿ KVK ಯಿಂದ ನಮ್ಮ ಮೈಕ್ರೋಬಯಾಲಜಿ ಡಿಪಾರ್ಟ್ಮೆಂಟ್ ಕಡೆಯಿಂದ ತರಿಸಿರುವಂಥ ಬೀಜ ಇದು. ನೋಡಿ, ಈ ಥರ ವೈಟ್ ವೈಟಾಗಿದೆ ಅಂದರೆ ಶಿಲೀಂಧ್ರಗಳು ಚೆನ್ನಾಗಿ ಡೆವಲಪ್ ಆಗಿದೆ ಅಂತ ಅರ್ಥ. ಉತ್ತಮವಾದಂಥ ಅಣಬೆ ಬೀಜ. ಈ ರೀತಿ ಮಾಡಿ ಇಪ್ಪತ್ತೊಂದು ದಿನಗಳ ಕಾಲ ನಾವು ಇದನ್ನು ಇಪ್ಪತ್ತೊಂದು ದಿನಗಳ ಕಾಲ ನಾವು ಇದನ್ನು ಕತ್ತಲೆ ಕೋಣೆಯಲ್ಲಿ ಇಟ್ಟು ನಂತರ ಇಪ್ಪತ್ತೊಂದು ದಿನಗಳ ಆದ ನಂತರ ನೋಡಿ ಈ ರೀತಿ ಡೆವಲಪ್ ಆಗುತ್ತೆ. ಇದು ಪಿಂಕು ಐಸ್ಟರ್ ಆಯಿಸ್ಟರ್ ಮಶ್ರೂಮು. ಇದು ತುಂಬ ಬೇಡಿಕೆ ಇದೆ. ಇದು ಹೈಯೆಸ್ಟ್ ಮೆಡಿಸಿನಲ್ ವ್ಯಾಲ್ಯೂ ಇರೋದ್ರಿಂದ ಇದು ತುಂಬ ಬೇಡಿಕೆ ಇರುವಂಥ ಅಣಬೆ. ಹೂವು ಅರಳುತ್ತಾ ಇದೆ, ಇನ್ನೂ ಅಗಲ ಬರುತ್ತೆ. ಇದು ಇಪ್ಪತ್ತ ನಾಲ್ಕು ದಿನಗಳ ಕಾಲ ಇದು ಆಗಿದೆ. ಸೊ ಇದು ಇನ್ನು ಟು ಇನ್ನು ಎರಡು ದಿನ ಮೂರು ದಿನಕ್ಕೆ ಇದು ಇನ್ನೂ ಚೆನ್ನಾಗಿ ಅರಳುತ್ತೆ. ಇದು ಕೊ ಅಣಬೆ ಈಗಾಗಲೇ ಇದು ಈ ಥರ ಬಂದಿದೆ, ಇನ್ನೂ ಚೆನ್ನಾಗಿ ಬರುತ್ತೆ ಇದು. ಇದು ಆಯಿಸ್ಟರ್ ಮಶ್ರೂಮು, ಗ್ರೇ ಬಣ್ಣದ್ದು ಇದು. ಸೊ ಇದಕ್ಕೂ ತುಂಬ ಬೇಡಿಕೆ ಇದೆ. ಈಗಾಗಲೇ ನೋಡಿ ಇಂಥ ಒಂದು ಅಣಬೆ ಈಗಾಗಲೇ ಇದು ಒಂದು ಸುಮಾರು ಒಂದು ಕಾಲು ಕೆ ಜಿ ಬರುತ್ತೆ. ಇದು ಈಗಾಗಲೇ ಸ್ಟಾರ್ಟ್ ಆಗಿ ಪ್ರಾರಂಭ ಆಗಿದೆ. ಇದು ದಿನ ಬಿಟ್ಟು ದಿನ ಕಟಾವು ಮಾಡ್ಕೊತಾ ಇರ್ತೀವಿ. ಇದು ಸುಮಾರು ಈ ಒಂದು ಬ್ಯಾಗ್ನಿಂದ ನಮಗೆ ಸುಮಾರು ಒಂದು ಕೆ ಜಿಯಿಂದ ಒಂದೂವರೆ ಕೆ ಜಿ ಇಳುವರಿ ಬರುವಂಥ ಚಾನ್ಸಸ್ ಇದೆ. ಸೊ ಆದ್ದರಿಂದ ಇಂಥ ಒಂದು ಉತ್ತಮವಾದಂಥ ಬೇಸಾಯವನ್ನು, ಅಣಬೆ ಬೇಸಾಯವನ್ನು ಮಾಡಿದರೆ ನಮ್ಮ ರೈತನಿಗೂ ಲಾಭ ಇರುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಹುಲ್ಲನ್ನು ಎರಡರಿಂದ ಮೂರು ಇಂಚು ಕಟ್ ಮಾಡಿದ್ದೀವಿ. ಕಟ್ ಮಾಡಿರೋಂಥ ಹುಲ್ಲನ್ನು ಎಂಟರಿಂದ ಹತ್ತು ಗಂಟೆಗಳ ಕಾಲ ನೆನೆಸಿದ್ದೀವಿ. ನೆನೆಸಿದ ನಂತರ ಈ ಹುಲ್ಲನ್ನು ಸ್ಟೆರಿಲೈಸೇಷನ್ ಮಾಡಿದ್ದೀವಿ. ಸ್ಟೆರಿಲೈಸೇಷನ್ ಮಾಡಿ ನಂತರ ಬಿಸಿ ಇದು ಬಿ ನೆರಳಿನಲ್ಲಿ ಇದನ್ನು ಸುಮಾರು ಒಂದು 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 ದಿನ ಅಥವಾ ಒಂದು ಒಂದೂವರೆ ದಿನದ ಗಂಟೆ ಕಾಲ ನೆರಳಿನಲ್ಲಿ ಒಣಗಾಕಿದ್ದೀವಿ. ಯಾಕಂದರೆ ನೀರೆಲ್ಲ ಇಂಗಲಿ ಅಂತ. ಸೊ ನಂತರ ನೀರು ಅರವತ್ತು ಪರ್ಸೆಂಟು ಡ್ರೈ ಥರ ಇದೆ, ನಲವತ್ತು ಪರ್ಸೆಂಟು ತೇವಾಂಶ ಇದೆ. ಯಾಕಂದ್ರೆ ನೋಡಿ, ಹಿಂಗೆ ಹಿಂಡಿದ್ರೆ ಯಾವುದೇ ಕಾರಣಕ್ಕೂ ನೀರು ಬರಬಾರ್ದು, ಆದರೆ ಮೃದುವಾಗಿ ತೇವಾಂಶ ಇರಬೇಕು. ಆ ರೀತಿ ಹದವಾಗಿ ಮಾಡ್ಕೊಂಡಿದ್ದೀವಿ. ನಂತರ ನೋಡಿ, ಇದೊಂದು ಕವರು. ಈ ಕವರ್ ನಾನು ಆಗಲೇ ಹೇಳಿದ ಹಾಗೆ ಇದು ಒಂದು ಇಂಚು ಹನ್ನೆರಡು ಇಂಚು ಅಗಲ, ಹದಿನೆಂಟು ಇಂಚು ಉದ್ದ, ಅಂದರೆ ಒಂದೂವರೆ ಅಡಿ ಉದ್ದ, ಒಂದಡಿ ಅಗಲ, ಆ ರೇಂಜಲ್ಲಿ ಕವರ್ ತಗೊಂಡಿದ್ದೀವಿ. ತಳಭಾಗವನ್ನು ಈ ರೀತಿ ಕಟ್ಟಿ ಈ ರೀತಿ ನಾವು ಮಡಚಿದ್ದೀವಿ. ಈ ರೀತಿ ನಾವು ಇದನ್ನು ಮಡಚಿದ್ದೀವಿ. ಯಾಕೆ ಅಂತಂದರೆ ಈ ಮಡ್ಚಿ ಕಟ್ಟಿ ಮಡಚೋದ್ರಿಂದ ಈ ರೀತಿ ರೌಂಡ್ ಶೇಪ್ ಬರುತ್ತೆ. ಇಲ್ಲ ಅಂತಂದರೆ ಈ ಒಂದು ಸ್ವಲ್ಪ ಈ ಕವರ್ ಸ್ವಲ್ಪ ಕೊರೆ ಇರೋದ್ರಿಂದ ಕೊರೆ ಥರ ಬರ್ತದೆ. ಸೊ ಆದ್ದರಿಂದ ಈ ಥರ ಮಾಡಿದ್ದೀವಿ. ಸೊ ಈಗ ಮೂರು ಇಂಚು ಹುಲ್ಲನ್ನು ತುಂಬಿದ್ದೀವಿ, ಮೂರು ಇಂಚು ಹುಲ್ಲನ್ನು ತುಂಬಿದ್ದೀವಿ, ಹದವಾಗಿ ತುಂಬಿದ್ದೀವಿ. ಈಗ ಇದಕ್ಕೆ ನೋಡಿ, ಒಂದು ಇಡೀ ಬೀಜ, ಒಂದಿಡೀ ಬೀಜವನ್ನು ಆದಷ್ಟು ಸೈಡಲ್ಲಿ ಬಿಡ್ತೀವಿ. ನಂತರ ಮತ್ತೆ ಯಾಕಂದರೆ ಮಧ್ಯೆ ಬಿಡೋದು ಬೇಡ. ಮಧ್ಯೆ ಬಿಟ್ಟು ಏನಾಗುತ್ತೆ ಅಂತಂದರೆ ಈ ಹುಲ್ ಮೇಲೆ ಹುಲ್ಕೊಳ್ಳೋದ್ರಿಂದ ಮಧ್ಯೆ ಇರೋಂಥ ಸ್ಪಾನು ಬೀಜ ಶಿಲೀಂಧ್ರ ಮೊಳಕೆನೂ ಹೊಡೆಯಲ್ಲ. ಸೊ ಅದು ಮೊಳಕೆ ಹೊಡೆದು ಮತ್ತೆ ಈಚೆ ಬರೋಕ್ಕಾಗೋದಿಲ್ಲ. ಸೊ ಆದ್ದರಿಂದ ಸೈಡಲ್ಲಿ ಬಿಟ್ಟರೆ ಬೇಗ ಮೊಳಕೆ ಹೊಡೆದಂಥವು ಈಚೆ ಬರ್ತವೆ. ಇದೊಂದು ತಮ್ಗೆ ಗೊತ್ತಿರಲಿ. ನಂತರ ಮತ್ತೆ ಮೂರಿಂಚು ಹುಲ್ಲು ತುಂಬೋದು, ಮತ್ತು ಮೂರಿಂಚು ಹುಲ್ಲು ತುಂಬಿಬಿಟ್ಟು ಆದಷ್ಟು ಜಾ ಸುಲಭವಾಗಿ ಈಸಿಯಾಗಿ ಏನು ಸ್ಪ್ರೆಡ್ ಅಂದರೆ ಟೈಟಾಗಿ ಸು ಕಟ್ ಕಟ್ಟಬೇಕು, ಆಯ್ತಲ್ಲ. ಸೊ ಈ ರೀತಿ ಇದೇ ರೀತಿ step by step step by step ತುಂಬೋದು. ನಮ್ಗೆ ಆದಷ್ಟು ಎಷ್ಟು the height ಮಾಡ್ತೀವೋ ಅದು ಒಳ್ಳೆಯದು. ಬಟ್ ನಮಗೇನು ಅಂತಂದರೆ ಹುಲ್ಲು ವೇಸ್ಟ್ ಆಗಬಾರ್ದು ಅಷ್ಟೇ. ಸಬ್ಸ್ಟ್ರೇಟ್ ಜಾಸ್ತಿ ವೇಸ್ಟ್ ಆಗ್ದಿದ್ದಂಗೆ ನೋಡ್ಕೊಬೇಕಷ್ಟೇ. ನಾವು ಎಷ್ಟು ಹೈಟ್ ಮಾಡಿದ್ರು ನಡೀತದೆ, ಬಟ್ ಇದು ಅಷ್ಟೇ, ಹೈಟು ಮೂರು ಇಂಚು ಅಷ್ಟೇ ಸಾಕು. ಜಾಸ್ತಿ ಹೈಟ್ ಮಾಡಿದ್ರೂ ಗ್ಯಾಪ್ ಜಾಸ್ತಿ ಆದಷ್ಟು ಹುಲ್ಲು ವೇಸ್ಟ್ ಆಗುತ್ತೆ. ಸೊ ಇದು ಬಹಳ ಮುಖ್ಯ ನಮಗೆ. ಇದರಲ್ಲಿ ನಾವು ಮಿನಿಮಮ್ ಒಂದು ಕೆ ಜಿವರೆಗೂ ಹಾರ್ವೆಸ್ಟ್ ಮಾಡ್ಬೋದು. ಚೆನ್ನಾಗಿ ಇಳುವರಿ ಬಂದರೆ ಒಂದರಿಂದ ಒಂದೂವರೆ ಕೆ ಜಿ ಅಣಬೆಯನ್ನು ನಾವು ಇದರ ಇಳುವರಿ ಮಾಡ್ಕೊಬೋದು. ಕಾಲು ಕೆ ಜಿನೂ ಸ್ಟಾರ್ಟ್ ಆಗುತ್ತೆ. ಸೊ ಸರಿಯಾಗಿ ಪ್ರಮ ಸಮ ಪ್ರಬದ್ಧ ವೈಜ್ಞಾನಿಕವಾಗಿ ಮಾಡಲ್ಲ ಅಂತಂದರೆ ಇಳುವರಿ ಕಡ್ಕೊ ಕಡಿಮೆ ಆಗುತ್ತೆ. ವೈಜ್ಞಾನಿಕವಾಗಿ ಮಾಡಿದರೆ ಇಳುವರಿ ಜಾಸ್ತಿ ಆಗುತ್ತೆ. ಮಿನಿಮಮ್ಮು ಒಂದು ಚೀಲದಲ್ಲಿ ನಾವು ಒಂದರಿಂದ ಒಂದೂವರೆ ಕೆ ಜಿ ಹಾರ್ವೆಸ್ಟ್ ಮಾಡ್ಬೋದು. ಯಾಕಂತಂದರೆ ಒಂದು ಚೀಲಕ್ಕೆ ಬೀಳುವಂಥ ಖರ್ಚು ಎಲ್ಲ ಸೇರಿಸಿ ಕವರಿಂದ ಲೇಬರ್ ಚಾರ್ಜ್ ಎಲ್ಲ ಸೇರಿಸಿ ಮೂವತ್ತು ನಲ್ವತ್ತು ರೂಪಾಯಿ ಬೀಳುತ್ತೆ. ಒಂದು ಕೆ ಜಿ ಅಣಬೆ ಮುನ್ನೂರು ರೂಪಾಯಿ. ನಮ್ಗೆ ಸರಾಸರಿ ಒಂದು ಕೆ ಜಿ ಇಟ್ಕೊಂಡ್ರೂ ನಮಗೆ ಮುನ್ನೂರು ರೂಪಾಯಿ ಬಂತು ಅಂದರೆ ಎಂಬ ಐವತ್ತರಿಂದ ಅರವತ್ತು ರೂಪಾಯಿ ಲೇಬರ್ ಚಾರ್ಜ್ ಎಲ್ಲ ಸೇರಿ ಐವತ್ತು ರೂಪಾಯಿ ಅಂದರೆ ಇನ್ನೂರೈವತ್ತು ರೂಪಾಯಿ ಉಳಿತದೆ. ಒಂದು ಕ್ರಾಪ್ ಒಂದು ತಿಂಗಳಿಗಂತ ಇಟ್ಕೊಳ್ಳಿ, ಇಪ್ಪತ್ತೊಂದು ದಿನ ಸ್ಟಾರ್ಟ್ ಆಗುತ್ತೆ, ಇಪ್ಪತ್ನಾಲ್ಕು ದಿನಕ್ಕೆ ಕಟಾವು ಸ್ಟಾರ್ಟ್ ಆಗುತ್ತೆ. ಒಂದು ತಿಂಗಳಂತ ಇಟ್ಕೊಂಡ್ರೂ ನಮಗೆ ಒಂದು ಕೆ ಜಿ ಬಂದು ಮುನ್ನೂರು ರೂಪಾಯಿ ಆಯ್ತಲ್ವಾ? ಅಲ್ಲಿಗೆ ಹತ್ತು ಕೆ ಜಿಗೆ ಮೂರು ಸಾವಿರ ರೂಪಾಯಿ ಅಂದರೆ ಹತ್ತು ಚೀಲಕ್ಕೆ, ಹತ್ತರಿಂದ ಹದಿನೈದು ಚೀಲಕ್ಕೆ ಮೂರು ಸಾವಿರ ರೂಪಾಯಿ ಅಂತಂದರೆ ನಮಗೆ ಮಿನಿಮಮ್ ಐವತ್ತರಿಂದ ಅರವತ್ತು ಚೀಲ ಬೇಕಾಗುತ್ತೆ ಹತ್ತು ಸಾವಿರ ರೂಪಾಯಿಗೆ. ಐವತ್ತರಿಂದ ಅರವತ್ತು ಚೀಲ ಸಾ ಮಾಡಿಕೊಂಡ್ರೆ ಒಂದು ಹತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು. ಇವರು ಮಂಜುನಾಥ್ ಅಂತ, ಇವರು ಅಣಬೆಯ ಉದ್ಯಮಿಯರು. ಇವರು ಈಗಾಗಲೇ ಹಲವಾರು ಸುಮಾರು ಒಂದು ಮೂರು ವರ್ಷಗಳಿಂದ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ತರಬೇತಿ ಪಡೆದು ಇವರು ಮಶ್ರೂಮ್ ಪ ಈಗ ಉತ್ಪಾದನೆ ಮಾಡ್ತಾ ಇದ್ದಾರೆ. ಈಗಾಗಲೇ ಹಾಸನದಲ್ಲೇ ಬ್ರ್ಯಾಂಡಿಂಗ್ ಎಲ್ಲ ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ. ಇವರು ಸರಾಸರಿ ತಿಂಗಳಿಗೆ ಮಿನಿಮಮ್ಮು ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾರೆ, ಒಂದು ಹತ್ತರಿಂದ ಹದಿನೈದು ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದಾರೆ. ಸೊ ಇಷ್ಟ ಆಯ್ತಲ್ಲ. ಸೊ ಇದನ್ನು ಒಂದು ದಬ್ಬ ತಗೊಂಡು ಒಂದು ಒಂದು ಐದಾರು ಕಡೆ ರಂಧ್ರ ಮಾಡಿ ಈ ರಂಧ್ರಗೆ ಸ್ವಲ್ಪ ಕಾಟನ್ ಕೊಡಿಸ್ಬೇಕು. ಈ ಥರ ರಂಧ್ರ ಮಾಡಿಬಿಟ್ಟು ಈ ಥರ ಕಾಟನ್ ಇಟ್ಬಿಟ್ರೆ ಒಳಗಿರುವಂಥ ಮಾಯಿಶ್ಚರ್, ಒಳಗಿರುವಂಥ ಯಾವುದಾದ್ರೂ ಪ್ರೆಷರ್ ಇರೋಂಥ ಗ್ಯಾಸಸ್ಸು ಈಚೆ ಬರ್ತದೆ, ಈಚೆಗೆ ಈಚೆ ಬರ್ತದೆ, ಮತ್ತು ಗಾಳಿನೂ ಆಡುತ್ತೆ. ಈ ಗಾಳಿನೂ ಏನೂ ಆಡಲಿಲ್ಲ ಅಂತಂದರೆ, ಏನು ರಂಧ್ರನೇ ಮಾಡಲಿಲ್ಲ ಅಂತಂದರೆ, ಒಳಗೆ ಗ್ಯಾಸಸ್ ಈಚೆ ಬರಲಿಲ್ಲ ಅಂತಂದರೆ ಅಲ್ಲಿ ಸ್ವಲ್ಪ ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಬಟ್ ಈ ಥರ ರಂಧ್ರ ಇಡಲಿಲ್ಲ ಅಂತಂದರೆ ಈ ಕೆಲವೊಂದು ಕೀಟಗಳು ಹೋಗಿ ಅಲ್ಲಿ ಕೂರೋ ಚಾನ್ಸ್ ಇರ್ತದೆ, ಒಳಗೋಗೋ ಚಾನ್ಸ್ ಇರ್ತದೆ. ಸೊ ಆದ್ದರಿಂದ ಇದನ್ನು ಈ ರೀತಿ ಮಾಡಿ ಇದನ್ನು ಟ್ವೆಂಟಿ ಇಪ್ಪತ್ತೊಂದು ದಿನಗಳ ಕಾಲ, ಟ್ವೆಂಟಿ ಒನ್ ಡೇಸ್, ಇಪ್ಪತ್ತೊಂದು ದಿನಗಳ ಕಾಲ ಇದನ್ನು ಕತ್ತಲೆ ಕೋಣೆಗಿಡಬೇಕು. ಈ ಕತ್ತಲೆ ಕೋಣೆಯಲ್ಲಿ ತಂಪಾಗಿರಬೇಕು, ತಣ್ಣನೆ ಇರಬೇಕು, ಯಾವುದೇ ಥರದ ವಾತ ಬಿಸಿ ವಾತಾವರಣ ಇರಬಾರ್ದು ಅಂತ ಇಟ್ಟರೆ ಇಪ್ಪತ್ತೊಂದು ದಿನಗಳ ನಂತರ ಟ್ವೆಂಟಿ ಒನ್ ಇಪ್ಪತ್ತೊಂದು ದಿನಗಳ ನಂತರ ನೋಡಿ, ಇದು ಆಲ್ರೆಡಿ ಹದಿನೈದು ದಿನ ಆಗಿದೆ, ಹದಿನೈದು ದಿನ ಆಗಿದೆ ನೋಡಿ, ಈಗಾಗಲೇ ಡೆವಲಪ್ ಆಗ್ತಾಯಿದೆ ಡೆವಲಪ್ ಆಗ್ತಾಯಿದೆ. ಸೊ ಈ ರೀತಿ ಡೆವಲಪ್ ಆಗಬೇಕು. ಈ ಡೆವಲಪ್ ಆದ ನಂತರ ಇಪ್ಪತ್ತೊಂದು ದಿನಗಳ ಅಂತ ನಂತರ ಈ ಚೀಲವನ್ನು ನಾವೇನು ಮಾಡ್ತೀವಿ, ಇಲ್ಲಿ ಇಂಥ ಜಾಗ ಪ್ಯಾಚ್ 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 ಕಿತ್ತಾಕ್ತೀವಿ, ಪ್ಯಾಚ್ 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 ಕಿತ್ತಾಕ್ತೀವಿ. ಮತ್ತು ಲೈಟಾಗಿ ಏನು ಮೈಶ್ಚರ್ ಕಂಟೆಂಟ್ ಅಂದರೆ ತೇವಾಂಶ ನೋಡಿಕೊಂಡು ಸ್ಪ್ರೇ ಮಾಡ್ತೀವಿ. ಸ್ಪ್ರೇ ಮಾಡಿದಾಗ ಏನಾಗುತ್ತೆ, ಮಗ್ಗು ಬರ್ತದೆ, ಈ ರೀತಿ ಮಗ್ಗು ಬರ್ತದೆ, ಆ ರೀತಿ ಹರಳುತ್ತೆ. ಆ ಹರಳಿದ್ದನ್ನು ಈ ರೀತಿ ಹರಳುತ್ತೆ. ಈ ರೀತಿ ಹರಳಿದ್ದನ್ನು ಕಟ್ ಮಾಡಿಕೊಂಡು ಬಾಕ್ಸ್ ಮಾಡ್ತೀವಿ, ಲೇಬಲಿಂಗ್ ಮಾಡ್ತೀವಿ. ಲೇಬಲಿಂಗ್ ಮಾಡಿಬಿಟ್ಟು ಆ ಇದು two fifty grams seventy five rupees, two fifty rupees seventy five rupees ಆ ರೀತಿ ನಾವು ಮಾರಾಟ ಮಾಡ್ತೀವಿ. ಈ ಮಶ್ರೂಮ್ ಅಣಬೆ ಹಾಸನದಲ್ಲೇ ಉತ್ತಮವಾಗಿ ಮಾರಾಟ ಆಗ್ತಾಯಿದೆ. ಇದು ಮೌಲ್ಯವರ್ಧನೆ ಬಗ್ಗೆ ತರಬೇತಿ ಕೊಡ್ತೀವಿ ನಾವು. ಜೊತೆಗೆ ಈ ಅಣಬೆ ಬೇಸಾಯದ ತರಬೇತಿಯ ಜೊತೆಗೆ ಪ್ರಾತ್ಯಕ್ಷಿತೆ ಜೊತೆಗೆ ಅಣಬೆ ಬರ ಇದು ಮೌಲ್ಯವರ್ಧನೆ, ಇದರಲ್ಲಿ ಏನು ಆಹಾರ ಪದಾರ್ಥಗಳನ್ನು ತಯಾರು ಮಾಡ್ಬೋದು ಮತ್ತು ಇದನ್ನು ಹೆಂಗೆ ಸಂಸ್ಕರಣೆ ಮಾಡ್ಬೋದು ಮತ್ತು ಮಾರಾಟನೂ ಮಾಡ್ಬೋದು ಅನ್ನೋ ಬಗ್ಗೆಯೂ ನಾವು ಇದ್ರ ಬಗ್ಗೆ ತರಬೇತಿ ಕೊಡ್ತೀವಿ.